ಕನ್ನಡದ ಕೆಚ್ಚೆದೆಯ ಹೋರಾಟಗಾರ್ತಿ ಗಿಲ್ಲಿ ನಟಗೆ ಸಖತ್ತಾಗಿ ಇದೀಗ ಕ್ಲಾಸನ್ನು ತೆಗೆದುಕೊಂಡು ಬೈದಿದ್ದಾರೆ. ಎಸ್ ಹೌದು, ಅಶ್ವಿನಿ ಅವರು ಅಂದ್ರೆ ಹೋರಾಟಗಾರ್ತಿ ಅಶ್ವಿನಿ ಅವರು ಈ ರೀತಿಯ ಒಂದು ಮಾತುಗಳನ್ನು ಉಪಯೋಗಿಸಿ ಸರಿಯಾಗಿ ಗಿಲ್ಲಿ ನಟಗೆ ಬೈತಾರೆ. ಕಾರಣ ಇಷ್ಟೇನೆ, ಸೊ ಒಂದು ಮಾತಿನ ಒಂದು ಚಕಮಕಿ ಕೂಡ ನಡೆಯುತ್ತೆ. ಮರ್ಯಾದೆ ಕೊಡುವಂತ ಒಂದು ವಿಚಾರದಲ್ಲಿ ಏನೋ ಒಂದು ತಪ್ಪಾಗಿಯೇ ಗಿಲ್ಲಿ ನಟ ಕೂಡ ಮಾತನಾಡ್ತಾನೆ. ಅದನ್ನ ಸಮರ್ಥನೆ ಮಾಡ್ಕೋತಾ ಇರುವಂತಹ ಟೈಮ್ನಲ್ಲಿ ಅಶ್ವಿನಿ ಅವರು ಸರಿಯಾಗಿ ತರಾಟೆಗೆ ತೆಗೆದುಕೊಳ್ತಾರೆ. ಮರ್ಯಾದೆ ಕೊಟ್ಟು ಮಾತನಾಡುವುದನ್ನ ಕಲಿ, ನಾನು ಕೂಡ ಮರ್ಯಾದೆನೆ ಕೊಡ್ತಾ ಇದ್ದೀನಿ ಹಾಗೆ ಹೀಗೆ ಅಂತೆಲ್ಲ ಮಾತು ಮಾತು ಶುರುವಾಗಿ ಲಾಸ್ಟ್ಗೆ ಕೈ ಕೈ ಮಿಲಾಯಿಸು ಅಂದ್ರೆ ಕೈ ಎತ್ತಿ ತೋರಿಸುವ ಒಂದು ಹಂತಕ್ಕೂ ಕೂಡ ಬಂದ್ಬಿಡ್ತಾರೆ ಅಶ್ವಿನಿ ಅವರು. ಗಿಲ್ಲಿ ನಟ ಕೂಡ ಸ್ವಲ್ಪ ಜಾಸ್ತಿ ರಿಯಾಕ್ಟ್ ಕೂಡ ಮಾಡ್ತಾರೆ. ನಂತರ ಆ ಕಡೆಯಿಂದ ಕಾವ್ಯ ಕೂಡ ಸಮಾಧಾನ ಮಾಡೋಕ್ಕೆ ಮುಂದೆ ಆಗ್ತಾರೆ. ಸೊ ಒಟ್ಟಿನಲ್ಲಿ ಇವತ್ತು ತುಂಬಾನೇ ರೋಚಕತೆಯಿಂದ ಇರುತ್ತೆ, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ಗಿಲ್ಲಿ ನಟ ವರ್ಸಸ್ ಅಂದ್ರೆ ಅಶ್ವಿನಿ ಮತ್ತೆ ಗಿಲ್ಲಿ ನಟ ಅವರು ಒಂದು ರೀತಿಯಲ್ಲಿ ಮಾತಿನ ಚಕಮಕಿ ಕೂಡ ಸ್ಟಾರ್ಟ್ ಆಗಿದೆ. ಈಗ ಒಬ್ಬರಿಗೊಬ್ರು ನೋಡಿ ಬರ್ತಾ ಎಲ್ಲರೂ ಕೂಡ ಫ್ರೆಂಡ್ಸ್ ರೀತಿಯ ಮಾತನಾಡ್ಕೊಂಡಿದ್ರು. ಆದ್ರೆ ನೋಡಿ, ಮೊದಲ ದಿವಸ ಮುಗೀತು, ಎರಡನೇ ದಿವಸಕ್ಕೆ ಈ ರೀತಿಯ ಒಂದು ಮನಸ್ತಾಪಗಳು, ಮಾತಿನ ಮೇಲೆ ನಿಗಾ ಇರಲಿ ಅಂತ ಒಂದು ಬೈಯುವಂಥದ್ದು, ಸೊ ಮುಖ ನೋಡೋಕ್ಕೂ ಕೂಡ ಒಂದು ರೀತಿಯಲ್ಲಿ ಮುನಿಸು ಅದು ಕೂಡ ಈಗ ಕ್ರಿಯೇಟ್ ಆಗಿದೆ. ನಿಮಗೂ ಕೂಡ ಇಷ್ಟನ? ನಿಮ್ಗೆ ಯಾವ ಸ್ಪರ್ಧಿ ಇಷ್ಟ? ಗಿಲ್ ನಟನ, ಅಶ್ವಿನಿನ? ಕನ್ನಡದ ಕೆಚ್ಚೆದೆಯ ಹೋರಾಟಗಾರ್ತಿ ಅಶ್ವಿನಿ ಅವರು ಕೂಡ ಸಖತ್ತಾಗಿ ಮಾತನಾಡ್ತಾರೆ. ಅವರು ಮುಂದೆ ಮಾತನಾಡಿ ಗೆಲ್ಲೋಕ್ಕಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ, ಹಲವಾರು ಸಿನಿಮಾ ಧಾರಾವಾಹಿಗಳಲ್ಲೂ ಕೂಡ ನಡೆಸಿದ್ದಾರೆ, ಅದ್ಭುತವಾದಂತಹ ಕಲಾವಿದ ಕೂಡ ಹೌದು. ಅದೇ ರೀತಿ ಟಾಸ್ಕ್ ಅಂತ ಬಂದ್ರೆ ಚೆನ್ನಾಗಿ ಎಫರ್ಟ್ ಹಾಕಿ ಮಾಡೇ ಮಾಡ್ತಾರೆ, ಅದಂತೂ 100% ಸತ್ಯ. ಗಿಲ್ಲಿ ನಟ ಕಾಮಿಡಿ ಮಾಡಿಕೊಂಡೇ ಇಲ್ಲಿ ತನಕ ಸಕ್ಸಸ್ ಕಂಡವರು. ಆದ್ರೆ ಇಲ್ಲಿ ಯಾವ ರೀತಿ ಸೀರಿಯಸ್ ಆಗಿರ್ತಾರೆ, ಕೋಪ ಬಂದ್ರೆ ಗಿಲ್ಲಿ ನಟ ಯಾವ ರೀತಿ ಕಾಣ್ತಾರೆ, ಯಾವ ರೀತಿ ಆಡ್ತಾರೆ, ಅದೆಲ್ಲವನ್ನೂ ಕೂಡ ಜನರು ಕೂಡ ಕರೆಕ್ಟಾಗಿ ಸೂಕ್ಷ್ಮವಾಗಿ ನೋಡಬಹುದು.